dk shivakumar ಅಂದ್ರೆ ಹಠವಾದಿಗಳು, ನಿಮಗೆ ಗೊತ್ತಿದೆ, ಒದ್ದು ಕಿತ್ಕೊಳ್ಳೋದ್ರಲ್ಲಿ ನಿಸ್ಸೀಮರಿದ್ದಾರೆ. ಹಾಗಾಗಿ ಆ ಪ್ರಕ್ರಿಯೆಗೆ ಇವತ್ತು ಚಾಲನೆ ಇವತ್ತು ನೀಡಿದ್ದಾರೆ. ಒಂದು ಕಡೆ ಸಿದ್ದರಾಮಯ್ಯನವರು ಅವರ ಅವಧಿ ಪೂರ್ಣ ಆಗಿದೆ ಆಗಿ ಆಗಿದೆ ಆದ್ರೆ ಬಿಡ್ಕೊಡಕ್ಕೆ ಅವ್ರ ಮನಸ್ಸು ಬರ್ತಾ ಇಲ್ಲ. ಸಚಿವರ ನೇತೃತ್ವದಲ್ಲಿ ಡಿನ್ನರ್ ಮೀಟಿಂಗ್ ಅವ್ರು ಪ್ರಾರಂಭ ಮಾಡಿದ್ರೆ ಆ ಡಿನ್ನರ್ ಮೀಟಿಂಗ್ dk shivakumar ಕರೆದಿಲ್ಲ, ಗೊತ್ತಿರಲಿ. ಯಾವಾಗ ಹೊರದೇಶದಲ್ಲಿ ಹೋಗ್ತಾರೆ ಅವಾಗ ಡಿನ್ನರ್ ಮೀಟಿಂಗ್ ಆಗ್ತದೆ, ಯಾವಾಗ dk shivakumar ಡೆಲ್ಲಿಗೆ ಹೋಗ್ತಾರೆ ಅವಾಗ ಇಲ್ಲಿ ಡಿನ್ನರ್ ಮೀಟಿಂಗ್ ಆಗ್ತದೆ. ಪಾಪ dk shivakumar ಅವ್ರು ಏನ್ ಮಾಡ್ಬೇಕು? ಅವ್ರು ರಾತ್ರಿ ಮಲ್ಕೊಳ್ಳೋದೇ ಎರಡು ಗಂಟೆಗೆ, ಆಗ ಲೇಟ್ ಡಿನ್ನರ್ ಲೇಟ್ ನೈಟ್ ಮೀಟಿಂಗ್ಗಳು ಅವರು ಕೂಡ ಪ್ರಾರಂಭ ಮಾಡಿದ್ರು. ಇದು ಇವತ್ತಿನ ರಾಜ್ ಸದ್ಯದ ರಾಜಕೀಯ ಪರಿಸ್ಥಿತಿ. ದುರಂತ ಏನಪ್ಪಾ ಅಂತ ಹೇಳಿದ್ರೆ ಬಹಳ ಗಂಭೀರವಾಗಿರ್ತಕ್ಕಂಥ ವಿಚಾರ, ಇವರ ಮಿಡ್ ನೈಟ್ ಡಿನ್ನರ್ ಮೀಟಿಂಗ್ ಮಧ್ಯೆ ಕರ್ನಾಟಕ ರಾಜ್ಯ ಇವತ್ತು ಬಡ ಬಡವ ಆಗ್ತಾ ಇರ್ತಕ್ಕಂಥದ್ದು, ರಾಜ್ಯದ ಜನರು ಇವತ್ತು ಪರಿತಪಿಸ್ತಾ ಇರ್ತಕ್ಕಂಥದ್ದು. ಒಂದು ಕಡೆ ಬಾಣಂತಿಯರ ಸರಣಿ ಮರಣಗಳು ಸರ್ಕಾರಿ ಆಸ್ಪತ್ರೆಯಲ್ಲಿ ನಡೀತಾ ಇದ್ರೆ ರಾಜ್ಯ ಸರ್ಕಾರದ ಒಂದು ಬೇಜವಾಬ್ದಾರಿತನದಿಂದ ನವಜಾತ ಶಿಶುಗಳ ಮರಣ ಇವತ್ತು ಸಾವಿರಕ್ಕೂ ಹೆಚ್ಚು ನವಜಾತ ಶಿಶುಗಳು ಇವತ್ತು ರಾಜ್ಯದಲ್ಲಿ ಕಳೆದ ಆರು ತಿಂಗಳಲ್ಲಿ ಇವತ್ತು ಮರಣ ಆಗಿರ್ತಕ್ಕಂಥದ್ದು. ಮತ್ತೊಂದು ಕಡೆ ಭ್ರಷ್ಟಾಚಾರ, ಬಹುಶಃ ರಾಜ್ಯದ ಇತಿಹಾಸದಲ್ಲಿ ಒಂದು ಚುನಾಯಿತ ಸರ್ಕಾರ ಬಂದು ಎರಡು ವರ್ಷಗಳು ಹತ್ರ ಮುಗಿತಾ ಬಂದಿದ್ರು ಸಹ ರಾಜ್ಯದ ಯಾವುದೇ ವಿಧಾನಸಭಾ ಕ್ಷೇತ್ರದಲ್ಲಿ ಅಭಿವೃದ್ಧಿ ಅಂತಕ್ಕಂಥದ್ದು ನೋಡೋದಕ್ಕೆ ಸಾಧ್ಯ ಇಲ್ಲ. ಅಭಿವೃದ್ಧಿ ಅಂತಕ್ಕಂಥದ್ದು ನೋಡೋದಕ್ಕೆ ಸಾಧ್ಯ ಇಲ್ಲ. ನಾನು ಯಾವಾಗಲೂ ಕೂಡ ಹೇಳ್ತಾ ಇರ್ತೇನೆ, ಒಂದ್ ರೀತಿ ಮುಖ್ಯಮಂತ್ರಿಗಳ ಪ್ರವಾಸ, dk shivakumar ಅವರ ಪ್ರವಾಸ ನೋಡಿದ್ರೆ ಅವರ ಪ್ರವಾಸ ಕೇವಲ ಬೆಂಗಳೂರಲ್ಲೇ ಇರ್ತಾರೆ, ರಾಜ್ಯ ಪ್ರವಾಸ ಮಾಡೋದೇ ಇಲ್ಲ. ಚುನಾವಣೆ ಬಂದಾಗ ಹೋಗೋದು ಬೇರೆನೆ, ಬೆಂಗಳೂರು ಬಿಟ್ಟು ಯಾರೂ ಓಡಾಡೋದಿಲ್ಲ. ಮತ್ತೆ dk shivakumar ಇವರು ಹೊಸ ಒಂದು ಅಭಿವೃದ್ಧಿ ಇದು ಚಿಂತನೆ ಶುರುವಾಗಿದೆ, ಅಂಡರ್ ಅಂಡರ್ ಟನಲ್ ರೋಡ್ಗಳು ಬೆಂಗಳೂರಿನಲ್ಲಿ. ಈ ರಾಜ್ಯ ಸರ್ಕಾರ ಯೋಗ್ಯತೆಗೆ ಗುಂಡಿ ಮುಚ್ಚತಕ್ಕಂಥ ಕೆಲಸ ರಾಜ್ಯ ಸರ್ಕಾರದ ಕಡೆಯಿಂದ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಬೆಂಗಳೂರು ಮಹಾನಗರದಲ್ಲಾಗ್ಲಿ ರಾಜ್ಯದಲ್ಲಾಗ್ಲಿ ಐವತ್ತು ಸಾವಿರ ಕೋಟಿಗೂ ಹೆಚ್ಚು ಮೊತ್ತದ ಒಂದು ಅಂಡರ್ಗ್ರೌಂಡ್ ಟನಲ್ ರೋಡ್ ಅನ್ನ ಬೆಂಗಳೂರಲ್ಲಿ ಮಾಡ್ತೇವೆ ಅಂತೇಳಿ ಪಾಪ dk shivakumar ಇವತ್ತು ಯಾರ ಜೊತೆನೂ ಕೂಡ ಚರ್ಚೆನೂ ಕೂಡ ಮಾಡಿದೆ. ಯಾರ ಜೊತೆ ಚರ್ಚೆ ಅಂದ್ರೆ, ಇವತ್ತು ಬೆಂಗಳೂರಿನಲ್ಲಿ ಯಾವ ರೀತಿ ಅಭಿವೃದ್ಧಿ ಆಗಬೇಕು, ಇಂಥ ಬೃಹತ್ ಗಾತ್ರದ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಯೋಜನೆ ಅನುಷ್ಠಾನಗೊಳಿಸಬೇಕು ಅಂತ ಹೇಳಿದ್ರೆ there should be a scientific approach. Experts ಅನ್ನ ಕರೆದು ಅಭಿಪ್ರಾಯನ ಪಡೆದುಕೊಳ್ಬೇಕು, ಚುನಾಯಿತ ಪ್ರತಿನಿಧಿಗಳ ಒಂದು ಅಭಿಪ್ರಾಯನ ಪಡೆದುಕೊಳ್ಬೇಕು. ಬಹುಶಃ dk shivakumar ಅವ್ರಿಗೂ ಅನ್ಸಿರ್ಬೋದು, ಇದು ಅಂಡರ್ಗ್ರೌಂಡ್ ಟನಲ್ ರೋಡ್ ಅಲ್ಲ, ಬಜೆಟ್ ಯಾರಿಗೂ ಗೊತ್ತಾಗಲ್ಲ, ಕ್ವಾಲಿಟಿನೂ ಯಾರಿಗೂ ಗೊತ್ತಾಗೋದಿಲ್ಲ, ಕ್ವಾಂಟಿಟಿನೂ ಯಾರಿಗೂ ಗೊತ್ತಾಗೋದಿಲ್ಲ. ಹಾಗಾಗಿ ಆನೆ ನಡೆದಿದ್ದ ದಾರಿ ಅಂತೇಳಿ ಒಂದ್ ರೀತಿ ಖುಷಿ ಬಂದಂತೆ ಮನ ಬಂದಂತೆ ರಾಜ್ಯ ಸರ್ಕಾರ ನಡೆಸ್ತಾ ಇದ್ದಾರೆ. ಇದರ ಜೊತೆ ಜೊತೆಗೆ ಅಧಿಕಾರದ ಮದ, ಅಧಿಕಾರದ ದರ್ಪ ಯಾವ ರೀತಿ ಅವರ ಆಡಳಿತ ವೈಖರಿ ಅಂತ ಹೇಳಿದ್ರೆ, ರಾಜ್ಯದಲ್ಲಿ ಯಾರೂ ಕೂಡ ಈ ಸರ್ಕಾರವನ್ನ ಟೀಕೆ ಮಾಡಬಾರ್ದು, ಯಾರು ಕೂಡ ಜನಸಾಮಾನ್ಯರು ಕೂಡ ಟೀಕೆ ಮಾಡಬಾರ್ದು, ವಿರೋಧ ಪಕ್ಷವಾಗಿ ನಾವು ಕೂಡ ಟೀಕೆ ಮಾಡಬಾರ್ದು. ಟೀಕೆ ಮಾಡಿದ್ರೆ ನಮ್ಮ ನಮ್ಮ ವಿರುದ್ಧ ಇವರ ಹೇಳಿಕೆಗಳು ಬೆದರಿಸ್ತಕ್ಕಂಥದ್ದು ವಿರೋಧ ಪಕ್ಷದವ್ರನ್ನ. ಇದಕ್ಕೊಂದು ಪ್ರಜಾಪ್ರಭುತ್ವ ವ್ಯವಸ್ಥೆ ಅಂತ ನಾವು ಕರೆದಕ್ಕೆ ಸಾಧ್ಯನಾ? ಹಿಂದೂ ಕಾರ್ಯಕರ್ತರು ಯಾರು ಈ ಹಿಂದೂ ವಿರೋಧಿ ನೀತಿಗಳ ವಿರುದ್ಧ ಧ್ವನಿಯನ್ನ ಎತ್ತಾರೆ, ಅವರ ವಿರುದ್ಧ ಕೇಸ್ಗಳನ್ನ ದಾಖಲು ಮಾಡ್ತಕ್ಕಂಥದ್ದು. ಯಾರು ಸಾಮಾಜಿಕ ಜಾಲತಾಣಗಳಲ್ಲಿ ಈ ಸರ್ಕಾರನ ಟೀಕೆ ಮಾಡ್ತಾರೆ ಅವರ ವಿರುದ್ಧ ಕೇಸ್ಗಳನ್ನ ದಾಖಲೆ ಮಾಡಿ ಅವರಿಗೆ ಹಿಂಸೆ ಕೊಡ್ತಕ್ಕಂಥದ್ದು. ಭಾರತೀಯ ಜನತಾ ಪಾರ್ಟಿ ನಾವು ರಸ್ತೆಗಳಿಗೆ ಹೋರಾಟ ಮಾಡಿದ್ರೆ ಅದ್ರ ಮೇಲೆ ಕೇಸನ್ನ ದಾಖಲೆ ಮಾಡ್ತಕ್ಕಂಥದ್ದು. ಕಾರ್ಯಕರ್ತ ಮೇಲೆ, ಬಿಜೆಪಿ ಕಾರ್ಯಕರ್ತರ ಮೇಲೆ ಬೆದರಿಕೆ ಹಾಕ್ತಕ್ಕಂಥದ್ದು ಪೊಲೀಸರ ಮುಖೇನ. ಯಾವ್ದಾದ್ರು ಪ್ರೊಟೆಸ್ಟ್ ನಡೀತಾ ಇತ್ತು ಅಂತ ಹೇಳಿದ್ರೆ ಎಲ್ಲರನ್ನೂ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ್ತಾರೆ, ಅವ್ರ ಮೊಬೈಲ್ಗಳನ್ನ ಇಸ್ಕೊಂಡು ಮೊಬೈಲ್ ಮೆಸೇಜ್ಗಳನ್ನ ರಿಟ್ರೀವ್ ಮಾಡ್ತಕ್ಕಂಥದ್ದು. ಇದು ಈ ಆಡಳಿತ ಪಕ್ಷ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇರ್ತಕ್ಕಂಥದ್ದು ಗನಂದಾರ ಕೆಲಸ ಇವತ್ತು ಮಾಡ್ತಾ ಇರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಅಭಿವೃದ್ಧಿ ಶೂನ್ಯ, ಎಲ್ಲ ಸಮಾಜ ಎಲ್ಲ ವರ್ಗದ ಜನ ಸರ್ಕಾರಕ್ಕೆ ಶಾಪ ಆಗ್ತಾ ಇದ್ದಾರೆ. ಮತ್ತೊಂದು ಕಡೆ ಬಿಜೆಪಿ ಕಾರ್ಯಕರ್ತರ ಮೇಲೆ ಪೊಲೀಸರನ್ನ ಪೊಲೀಸರ ಮುಖೇನ ದಬ್ಬಾಳಿಕೆ ಮಾಡ್ತಕ್ಕಂಥದ್ದು, ಹಿಂದೂ ಕಾರ್ಯಕರ್ತರಿಗೆ ತೊಂದರೆ ಕೊಡ್ತಕ್ಕಂಥದ್ದು ಕಾನೂನಾತ್ಮಕವಾಗಿ ಪೊಲೀಸ್ ಇಲಾಖೆ ಮೂಲಕ ಇದು ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ. ಬೆದರಿಕೆ ಹಾಕ್ತಕ್ಕಂಥ ತಂತ್ರ, ಷಡ್ಯಂತ್ರ, ಕುತಂತ್ರ ಈ ರಾಜ್ಯ ಸರ್ಕಾರ ಇವತ್ತು ಅಳವಡಿಸ ಅಳವಡಿಸ್ಕೊಂಡಿರ್ತಕ್ಕಂಥದ್ದು. ಹಾಗಾಗಿ ನಾನು ಕೂಡ ರಾಜ್ಯದ ಅಧ್ಯಕ್ಷನಾಗಿ ಒಂದು ಜವಾಬ್ದಾರಿ ಜವಾಬ್ದಾರಿ ಸ್ಥಾನದಲ್ಲಿದ್ದಾಗ ನಮ್ಮ ರಾಜ್ಯದಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗೆ ಯಾವ ರೀತಿ ಪೊಲೀಸ್ ಕಿರುಕುಳ ಕೊಡ್ತಾ ಇದ್ದಾರೆ, ಹಿಂದೂ ಕಾರ್ಯಕರ್ತರಿಗೆ ಇವತ್ತು ಅವ್ರ ಮೇಲೆ ಏನು ದೌರ್ಜನ್ಯ ನಡೀತಾ ಇದೆ, ಇದರ ವಿರುದ್ಧ ಧ್ವನಿ ಎತ್ತಬೇಕಾಗಿರ್ತಕ್ಕಂಥದ್ದು ಮತ್ತು ಅವರ ರಕ್ಷಣೆಗೆ ಬರಬೇಕಾಗಿರ್ತಕ್ಕಂಥದ್ದು ನಮ್ಮ ಕಾನೂನು ಪ್ರಕೋಷ್ಠದ ಆದ್ಯ ಕರ್ತವ್ಯ. ಹಾಗಾಗಿ ಇವತ್ತು ವಿಶೇಷ ಸಭೆಯನ್ನು ನಾವು ಕರೆದಿರ್ತಕ್ಕಂಥದ್ದು. ನಾನು ಅಭಿನಂದನೆ ಸಲ್ಲಿಸ್ತೇನೆ ಮಾನ್ಯ ಸಂಚಾಲಕರಾಗಿರ್ತಕ್ಕಂಥ ವಸಂತ್ ಕುಮಾರ್ ಅವ್ರಿಗೆ, ವಿಶ್ವನಾಥ್ ಅವ್ರಿಗೆ, ನಮ್ಮ ಎಲ್ಲ ಕಾನೂನು ಪ್ರಕೋಷ್ಠಗೆ ಎಲ್ಲರೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ತಾವೆಲ್ಲರೂ ಕೂಡ ಕೆಲಸದ ಒತ್ತಡ ನಿರಂತರವಾಗಿ ಇದ್ದೇ ಇರ್ತದೆ. Because it's a profession, it's a bread and butter. ನಿಮ್ಮ ಕೆಲಸದ ಒತ್ತಡವ ಒತ್ತಡದ ನಡುವೆನೂ ಸಹ ನಾವು ಎಲ್ಲ ನಮ್ಮ ಜಿಲ್ಲಾ ಕೇಂದ್ರಗಳಲ್ಲಿ ನಮ್ಮ ಕಾನೂನು ಪ್ರಕೋಷ್ಠವನ್ನು ಬಲಗೊಳಿಸಬೇಕು. ರಾಜ್ಯದ ಯಾವುದೇ ಜಿಲ್ಲೆನಲ್ಲಿ.